ಡೈಲಿ ಆಫೀಸ್ಗೆ ಹೋಗುವಾಗ, ಹೊರಗಡೆ ಹೋಗುವಾಗ, ಕಾಲೇಜ್ಗೆ ಹೋಗುವಾಗ ಯಾವ ಕ್ರೀಮ್ ಹಚ್ಚಿದ್ರೆ ತುಂಬ ಚೆನ್ನಾಗಿ ಕಾಣ್ತೀವಿ ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಲೋ, ನಮಸ್ತೆ ಎಲ್ರಿಗೂ. ನಿಮಗೆ ಹೊರಗಡೆ ಹೋಗುವಾಗ, ಆಫೀಸ್ಗೆ ಹೋಗುವಾಗ ಅಥವಾ ಕಾಲೇಜ್ಗಳಿಗೆ ಹೋಗುವಾಗ ನೀವು ಪರ್ಫೆಕ್ಟಾಗಿ ಕಾಣಬೇಕು, ಸ್ಕಿನ್ ತುಂಬ ಈವನ್ ಆಗಿ ಕಾಣಬೇಕು, ಗ್ಲೋ ಆಗಿ ಕಾಣಬೇಕು, ವೈಟ್ ಆಗಿ ಕಾಣಬೇಕು, ಬ್ರೈಟಾಗಿ ಕಾಣಬೇಕು, ಸ್ಕಿನ್ ಮಾಯ್ಶ್ಚರೈಸ್ಡ್ ಆಗಿರಬೇಕು. ಹಾಗೆಯೇ ಸನ್ಸ್ಕ್ರೀನ್ ಲೋಷನ್ ಇರುತ್ತಲ್ವ, ಇದನ್ನು ಹಾಕೋಬಾರ್ದು. ಸನ್ಸ್ಕ್ರೀನ್ ಲೋಷನ್ ಕೂಡ ಇದರಲ್ಲೇ ಇರಬೇಕು ಅಂತಂದರೆ ಇವತ್ತೊಂದು ಅದ್ಭುತವಾಗಿರುವಂತಹ ಕ್ರೀಮ್ ಬಗ್ಗೆ ಹೇಳ್ತಾ ಇದ್ದೇನೆ. ನೀವು ತುಂಬ ಜನ ಕೇಳಿರ್ತೀರಾ CC cream ಅಂತ ಅಂದ್ಬಿಟ್ಟು. ಇವತ್ತು ನಾನು ರೆಫರ್ ಮಾಡ್ತಾ ಇರುವಂಥದ್ದು ಲ್ಯಾಕ್ಮೆ ಅವ್ರದ್ದು 9-5 CC cream ಅಂತ. ಇದನ್ನ ನಾನು ಉಪಯೋಗ ಮಾಡ್ತಾ ಇರ್ತೀನಿ. ಈ ಕ್ರೀಮ್ನ ಅಡ್ವಾಂಟೇಜ್ ಏನು ಅಂತಂದರೆ, ಒಂದು, ಇದು ಮಾಯ್ಶ್ಚರೈಸರ್ ಟೈಪ್ ವರ್ಕ್ ಆಗುತ್ತೆ. ಅಂದರೆ ಸ್ಕಿನ್ನಲ್ಲಿ ಹೈಡ್ರೇಟ್ ಅಂಶ ಇರುತ್ತಲ್ವ, ಅಂದರೆ ಆಯಿಲ್ ಅಂಶ, ನೀರಿನ ಅಂಶ, ಸ್ಕಿನ್ ಗ್ಲೋ ಆಗಲಿಕ್ಕೆ ಏನು ಬೇಕು ಅದನ್ನ ಇರೋ ಥರ ಈ ಕ್ರೀಮ್ ಕಾಪಾಡುತ್ತೆ. ಇನ್ನೊಂದು ಏನು ಅಂತ ಅಂದರೆ ಸನ್ಸ್ಕ್ರೀನ್ ಲೋಷನ್ ಥರ ಕೂಡ ಇದು ವರ್ಕ್ ಆಗುತ್ತೆ. ಈ ಕ್ರೀಮನ್ನು ಹಾಕಿದರೆ ನೀವು ಸನ್ಸ್ಕ್ರೀನ್ ಲೋಷನ್ ಹಾಕುವ ಅಗತ್ಯ ಇಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಏನು ಅಂತಂದರೆ ಇದು ಫೌಂಡೇಶನ್ ಥರ ಕೂಡ ವರ್ಕ್ ಆಗುತ್ತೆ. ಫೌಂಡೇಶನ್ ಕ್ರೀಮ್ ನಾವು ಯಾಕೆ ಹಾಕೋದು ಅಂತ ನಿಮ್ಗೆಲ್ರಿಗೂ ಚೆನ್ನಾಗಿ ಗೊತ್ತು. ಸ್ಕಿನ್ ಈವನ್ ಆಗಿ ಕಾಣಲಿಕ್ಕೆ, ಬ್ರೈಟಾಗಿ ಕಾಣಲಿಕ್ಕೆ, ಒಳ್ಳೆ ಲುಕ್ ಕೊಡಲಿಕ್ಕೆ ಹಾಕ್ತೀವಿ. ಆ ಫೌಂಡೇಶನ್ ಕ್ರೀಮ್ದ ಅಂಶ ಕೂಡ ಇದರಲ್ಲಿರುತ್ತೆ. ಇದರಲ್ಲಿ ಕನ್ಸೀಲರ್ ಅಂಶ ಇರೋದ್ರಿಂದ ಕೂಡ ಇದು ಏನು ಅಂತಂದರೆ ನಮ್ಮ ಸ್ಕ್ರೀನ್, ನಮ್ಮ ಸಾರಿ ನಮ್ಮ ಮುಖದಲ್ಲಿ ಅಂದರೆ ಸ್ಕಿನ್ನಲ್ಲಿ ಎಲ್ಲಾದರೂ ಈ ಡಾರ್ಕ್ ಮಾರ್ಕ್ಗಳು, ಕಲೆಗಳು, ಮೊಡವೆ ಕಲೆಗಳು, ಪ್ಯಾಚಸ್ ಎಲ್ಲ ಇದ್ದರೆ ಅದನ್ನು ಕೂಡ ಕವರ್ ಮಾಡುತ್ತೆ. ಟೋಟಲ್ ಆಗಿ ಈ ಒಂದು ಕ್ರೀಮ್ ನಿಮಗೆ ಮೇಕಪ್ ಮಾಡುವಂಥ ಎಲ್ಲ ಅಂಶಗಳು, ಹಾಗೆಯೇ ಸನ್ಸ್ಕ್ರೀನಲ್ಲಿರುವಂಥ ಅಂಶಗಳು, ಫೌಂಡೇಶನ್ ಕ್ರೀಮಲ್ಲಿರುವಂಥ ಅಂಶಗಳು ಎಲ್ಲದನ್ನು ಕೊಡುತ್ತೆ. 9 to 5 ಯಾಕೆ ಅಂತಂದರೆ ಬೆಳಗ್ಗೆ 9ಗೆ ಹಾಕಿದರೆ ನೀವು ಸಾಯಂಕಾಲ 5 ಗಂಟೆ ತನಕ ಈ ಕ್ರೀಮ್ ನಿಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ. ಹೇಗೆ ಹಾಕಿರ್ತೀರೋ ಹಾಗೆಯೇ ಇರುತ್ತೆ, ತುಂಬ ಚೆನ್ನಾಗಿ ಲುಕ್ ಇರುತ್ತೆ. ಆಫೀಸ್ಗೆ ಹೋಗುವವರಿಗೆ ಅಥವಾ ಹೊರಗಡೆ ಹೋಗುವವರಿಗೆ ಅಥವಾ ಕಾಲೇಜ್ಗೆ ಹೋಗುವವರಿಗೆ ತುಂಬ ಜಾಸ್ತಿ ಮೇಕಪ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ಜಾಸ್ತಿ ಕ್ರೀಮ್ಗಳನ್ನು ಹಾಕೊಳ್ಳಿಕ್ಕೆ ಇಷ್ಟ ಇಲ್ಲ, ಮಾಯ್ಶ್ಚರೈಸರ, ಟೋನರ್ ಅಥವಾ ಸನ್ಸ್ಕ್ರೀನ್ ಲೋಷನ್ ಎಷ್ಟಪ್ಪ ಹಾಕೋದು ಅನ್ನೋರಿಗೆ ಈ ಒಂದು ಕ್ರೀಮನ್ನು ಧಾರಾಳವಾಗಿ ಉಪಯೋಗ ಮಾಡ್ಬೋದು. ಒಂದೊಂದು ಸರಿ ನಾನು ಏನು ಮಾಡ್ತೀನಿ ಅಂತಂದರೆ, ಜಾಸ್ತಿ ಯಾವ ಆಫೀಸ್ಗೆಲ್ಲ ಹೋಗುವಾಗ ಜಾಸ್ತಿ ಯಾವ ಕ್ರೀಮನ್ನು ಹಚ್ಕೊಳ್ಳೋಕೆ ಹೋಗಲ್ಲ. ಜಸ್ಟ್ ಮುಖ ತೊಳೆದು ಲೈಟಾಗಿ ನಾನು ಒಂದೊಂದು ರೆಗ್ಯುಲರ್ ಆಗಿ ಹಾಕುವಂಥ ಮಾಯ್ಶ್ಚರೈಸರನ್ನು ಹಾಕಿಬಿಟ್ಟು ಈ ಕ್ರೀಮನ್ನು ಹಚ್ಚಿ ಬಿಡ್ತೇನೆ. ಅದು ಹಚ್ಚಿಬಿಟ್ಟು ಐಲೈನರ್ ಹಾಕಿಬಿಟ್ಟು ಸ್ವಲ್ಪ ಲಿಪ್ಸ್ಟಿಕ್ ಹಾಕಿದರೆ ಪರ್ಫೆಕ್ಟ್ ಲುಕ್ ಸಿಗುತ್ತೆ. ಆಫೀಸ್ಗೆ ಹೋಗಲಿಕ್ಕೆ ಪರ್ಫೆಕ್ಟ್ ಲುಕ್ ಸಿಗುತ್ತೆ. ಅಂದರೆ ನಿಮಗೆ ಓವರ್ ಮೇಕಪ್ ಮಾಡ್ದಂಗೂ ಕಾಣಲ್ಲ, ತುಂಬ ಅಫಿಷಿಯಲ್ ಲುಕ್ ಸಿಗುತ್ತೆ. ಮುಖ ತುಂಬ ಕ್ಲೀನಾಗಿ ಕಾಣುತ್ತೆ, ಎಲ್ಲ ಕಡೆ ಒಂದೇ ಟೋನ್ ಇರುತ್ತೆ, ಗ್ಲೋ ಆಗಿ ಕೂಡ ಇರುತ್ತೆ. ಜಾಸ್ತಿ ಮೇಕಪ್ ಮಾಡಿದಲ್ಲ, ಲೈಟಾಗಿ ಟಚಪ್ ಮಾಡಿ ತುಂಬ ಬ್ರೈಟಾಗಿ ಗ್ಲೋ ಆಗಿ ಕಾಣೋ ಥರ ಇರುತ್ತೆ.
ಇದನ್ನ ಪರ್ಚೇಸ್ ಮಾಡಬೇಕು ಅಂತಂದರೆ ನಾನು ಲಿಂಕನ್ನು ನಿಮಗೆ ಈ ವಿಡಿಯೋದಲ್ಲೇ ಹಾಕಿರ್ತೇನೆ. ಸ್ಟಾರ್ಟಿಂಗಲ್ಲೇ ನಿಮಗೆ ಪ್ರಾಡಕ್ಟ್ ಲಿಂಕ್ ಬರುತ್ತೆ, ಅದಕ್ಕೆ ಕ್ಲಿಕ್ ಮಾಡಿದರೆ ನೀವು ಪರ್ಚೇಸ್ ಮಾಡ್ಬೋದು. ಇನ್ನೊಂದೇನು ಅಂತಂದರೆ ನೀವು ಮಿಂತ್ರಾ ಅಥವಾ ನೈಕದಲ್ಲೋ ಅಥವಾ ಯಾವುದು ಬೇರೆ ಆನ್ಲೈನ್ ಶಾಪ್ಗಳಲ್ಲಿ ಕೂಡ ಇದನ್ನ ಪರ್ಚೇಸ್ ಮಾಡ್ಬೋದು. ಕಾಸ್ಮೆಟಿಕ್ ಅಂಗಡಿಗಳಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಕರೆಕ್ಟಾಗಿ ನೋಡಿ, Lakme 9-5 CC complexion care cream ಅಂತ ಅಂದ್ಬಿಟ್ಟು ಇದ್ರದ್ದು ನಾನು ನೇಮ್ ಕೂಡ ವಿಡಿಯೋದಲ್ಲಿ ಹಾಕಿರ್ತೀನಿ, ಇಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ನೋಡಿಕೊಂಡು ಪರ್ಚೇಸ್ ಮಾಡ್ಬೋದು. ಇವಾಗ ಇದ್ರದ್ದು ಉಪಯೋಗ ಏನೆಲ್ಲ ಇದೆ, ಇದರ ಬಗ್ಗೆ ಫೀಡ್ಬ್ಯಾಕ್ ಏನೆಲ್ಲ ಇದೆ ಅನ್ನೋದನ್ನು ಕೂಡ ಹೇಳ್ತೀನಿ. ನಾನು ಹೇಳಿದಾಗೆ ಈ ಕ್ರೀಮ್ ಮಾಯಿಶ್ಚರೈಸರ್ ಥರ ವರ್ಕ್ ಆಗುತ್ತೆ. ನಿಮಗೆ ಸ್ಕಿನ್ನಲ್ಲಿ ಪ್ಯಾಚಸ್ ಎಲ್ಲ ಇದ್ದರೆ, ಮಾರ್ಕ್ ಇದ್ದರೆ ಅದನ್ನ ಕವರ್ ಮಾಡುತ್ತೆ, ಸನ್ ಪ್ರೊಟೆಕ್ಷನ್ ಕೊಡುತ್ತೆ. ಇನ್ನೊಂದು ಮುಖ್ಯವಾಗಿ ಏನು ಅಂತಂದರೆ ಈ ಕ್ರೀಮ್ ಇದೆಯಲ್ವಾ, ಬೇರೆ ಬೇರೆ ಟೋನಲ್ಲಿ ಬರುತ್ತೆ. ಯಾಕಂತಂದರೆ ಬೇರೆ ಬೇರೆ ಥರದ ಸ್ಕಿನ್ ಕಾಂಪ್ಲೆಕ್ಷನ್ ಇರೋರಿಗೆ ಇದರದ್ದು ಶೇಡ್ಸ್ ಇದೆಯಲ್ವಾ, ಅದು ಡಿಫ್ರೆಂಟ್ ಆಗ್ತಾ ಹೋಗುತ್ತೆ. ನೀವು ನಿಮ್ಮ ಸ್ಕಿನ್ ಟೋನ್ ಯಾವುದು ನೋಡ್ಕೊಂಡು ಅದನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಪರ್ಚೇಸ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಸ್ಕಿನ್ ಟೋನ್ ಯಾವುದು, ಒಂದು ವೇಳೆ ತುಂಬ ಫೇರ್ ಕ್ರೀಮ್, ಫೇರ್ ಅಂದರೆ ಬೆಳ್ಳಗಿದ್ರೆ ಇದರಲ್ಲಿ ಬೀಗೆ ಅಂತ ಬರುತ್ತೆ, ಅದನ್ನ ಪರ್ಚೇಸ್ ಮಾಡ್ಬೋದು. ಬ್ರಾನ್ಸ್ ಅಂದರೆ ವೀಟಿಶ್ ಗೋಧಿ ಬಣ್ಣ ಇರುತ್ತಲ್ವ, ಅವರು ಬ್ರಾನ್ಸ್ ಕ್ರೀಮನ್ನು ಅಂದರೆ ಇದರಲ್ಲಿ ನಾನು ಹೇಳಿದ್ನಲ್ವ ಟೋನ್, ಬ್ರಾನ್ಸ್ ಕ್ರೀಮನ್ನು ಪರ್ಚೇಸ್ ಮಾಡ್ಬೋದು. ವೀಟಿಶ್ ಅಥವಾ ಡಸ್ಕಿ ಸ್ಕಿನ್ ಅವರಿಗೆ ಹನಿ ಈ ಟೋನ್ ಬರುತ್ತೆ, ಅದನ್ನ ಪರ್ಚೇಸ್ ಮಾಡ್ಬೋದು. ಡಸ್ಕಿ ಅಥವಾ ಡಾರ್ಕ್ ಸ್ಕಿನ್ ಇದ್ದವರಿಗೆ ಆಲ್ಮಂಡ್ ಅಂತ ಬರುತ್ತೆ. ಟೋಟಲ್ 4 ಶೇಡ್ಸ್ ಬರುತ್ತೆ. ಅದರಲ್ಲಿ ನಿಮ್ಮ ಸ್ಕಿನ್ ಟೈಪ್ ಯಾವುದು ಅದನ್ನ ನೋಡಿಕೊಂಡು ನೀವು ಪರ್ಚೇಸ್ ಮಾಡ್ಬೋದು. ವೀವರ್ಸಿಂದ ತುಂಬ ಒಳ್ಳೆಯ ಫೀಡ್ಬ್ಯಾಕ್ ಇದೆ. ಎಲ್ಲರೂ ಏನು ಅಂತಂದರೆ ಈ ಕ್ರೀಮ್ ತುಂಬ ಲೈಟ್ ವೆಯ್ಟ್ ಆಗಿದೆ. ಲೈಟ್ ವೆಯ್ಟ್ ಟೆಕ್ಸ್ಚರ್ ಆಗಿರೋದ್ರಿಂದ ಬ್ಲೆಂಡ್ ಮಾಡೋದಕ್ಕೆ ತುಂಬ ಈಸಿ ಆಗಿದೆ. ಮ್ಯಾಟ್ ಫಿನಿಶ್ ಕೊಡುತ್ತೆ. ತುಂಬ ಚೆನ್ನಾಗಿರುವಂತಹ ಈವನ್ ಆಗಿ ಸ್ಕಿನ್ ಈವನ್ ಆಗಿ ಒಳ್ಳೆ ಅಪಿಯರೆನ್ಸ್ ಕೊಡುತ್ತೆ. ಬಟ್ ತುಂಬ ಅಂದರೆ ಜಾಸ್ತಿ ಪಿಂಪಲ್ ಅಥವಾ ಏನಾದರೂ ಈ ಆ್ಯಕ್ನೆ ಅಂತಾರಲ್ವ, ರ್ಯಾಷಸ್ ಇದ್ದವರು ಟ್ರೈ ಮಾಡೋದಕ್ಕಿಂತ ಮುಂಚೆ ಒಂದ್ಸರಿ ಅದರಲ್ಲಿರುವಂಥ ಕಂಟೆಂಟನ್ನು ಚೆಕ್ ಮಾಡಿ ಟ್ರೈ ಮಾಡ್ಬೋದು ಅನ್ನುವಂತಹ ಫೀಡ್ಬ್ಯಾಕ್ಸ್ ಇದೆ. ಇದನ್ನ ಅಪ್ಲೈ ಮಾಡೋದು ಹೇಗೆ ಅಂತಂದರೆ, ನೀವು ಮುಖನ ಕ್ಲೀನಾಗಿ ತೊಳೆದ್ಬಿಟ್ಟು ಏನಾದರೂ ಮಾಯ್ಶ್ಚರೈಸರ್ ಅಥವಾ ಲೈಟಾಗಿ ಡೇ ಕ್ರೀಮ್ ಹಚ್ಚೋದಿದ್ರೆ, ರೆಗ್ಯುಲರ್ ನಿಮ್ಮದು ಸ್ಕಿನ್ ರುಟೀನ್ ಇದ್ದರೆ ಅದನ್ನ ಆ ಕ್ರೀಮ್ಗಳನ್ನು ಹಚ್ಬಿಟ್ಟು ಕೊನೆಗೆ ಈ ಕ್ರೀಮನ್ನು ಸ್ವಲ್ಪನೇ ಸ್ವಲ್ಪ ಫಿಂಗರ್ ಟಿಪ್ಸಿಂದ ತೆಗೆದುಬಿಟ್ಟು ಎಲ್ಲ ಕಡೆ ಈ ಥರ ಡಾಟ್ ಡಾಟ್ ಆಗಿ ಇಟ್ಬಿಟ್ಟು ನೀಟಾಗಿ ಎಲ್ಲ ಕಡೆ ಬ್ಲೆಂಡ್ ಮಾಡಬೇಕು. ಯಾವಾಗಲೂ ನೀವು ಸ್ಕಿನ್ಗೆ ಕ್ರೀಮ್ ಹಾಕಿ ಬ್ಲೆಂಡ್ ಮಾಡುವಾಗ ಅಪ್ಪರ್ ಅಂದರೆ ಅಪ್ಪರ್ ಈ ಥರ ಮೇಲ್ಗಡೆಗೆ ನಾವು ಮಸಾಜ್ ಮಾಡ್ಕೋಬೇಕು, ಕೆಳಗಡೆ ಈ ಥರ ಮಸಾಜ್ ಮಾಡಬಾರ್ದು. ಯಾಕಂತಂದರೆ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಉಳಿಯುತ್ತೆ, ಆವಾಗ ಟೋನ್ಡ್ ಆಗಿರುತ್ತೆ. ಇನ್ನೊಂದು ಏನು ಅಂತಂದರೆ, ಇದು ಒಂದು ವೇಳೆ ಆಯಿಲ್ ಸ್ಕಿನ್ ಅವರು ಇದನ್ನ ಉಪಯೋಗ ಮಾಡೋದಿದ್ರೆ ನೀವು ಕೊನೆಗೆ ಸ್ವಲ್ಪ ಕಾಂಪ್ಯಾಕ್ಟ್ ಪೌಡರ್ ಬರುತ್ತಲ್ವ, ಅದನ್ನ ಉಪಯೋಗ ಮಾಡ್ಬೋದು. ನಾನು ಲ್ಯಾಕ್ಮೆ ಅವ್ರದ್ದು ಈ CC cream ಹಾಗೆಯೇ ಕಾಂಪ್ಯಾಕ್ಟ್ ಪೌಡರ್ದು ಲಿಂಕ್ ಹಾಕಿರ್ತೇನೆ, ನೀವು ಆರಾಮ್ಸೆ ಆ ಲಿಂಕಿಂದ ಪರ್ಚೇಸ್ ಮಾಡ್ಬೋದು. ಖಂಡಿತವಾಗ್ಲೂ ಜಾಸ್ತಿ ಮೇಕಪ್ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ, ಒಂದೇ ಒಂದು ಕ್ರೀಮ್ ಹಾಕಿ ತುಂಬ ಕ್ಲಾಸಿಯಾಗಿ ಕ್ಲೀನಾಗಿ ಚೆನ್ನಾಗಿ ಕಾಣಬೇಕು ಅನ್ನೋರು ಈ ಕ್ರೀಮನ್ನು ಧಾರಾಳವಾಗಿ ಉಪಯೋಗ ಮಾಡ್ಬೋದು. ಇದನ್ನ ನಾನು ತುಂಬ ಟೈಮಿಂದ ಉಪಯೋಗ ಮಾಡ್ತಾ ಇರ್ತೀನಿ. ನಾನೇನು ಅಂತಂದರೆ ಇನ್ನೊಂದು ಲ್ಯಾಕ್ಮೆ ಲುಮಿಲಿಟ್ ಕ್ರೀಮ್ ಅಂತ ಹೇಳಿದ್ನಲ್ಲ, ಅದು ಶೈನಿಂಗಿಗೆ. ನಿಮಗೆ ಈ ಕ್ರೀಮ್ ಹಚ್ಚಿಬಿಟ್ಟು ಅಥವಾ ಆ ಲುಮಿಲಿಟ್ ಕ್ರೀಮ್ ಇದೆಯಲ್ವ, ಅದನ್ನ ಈ ಕ್ರೀಮ್ ಜೊತೆ ಲೈಟಾಗಿ ಮಿಕ್ಸ್ ಮಾಡ್ಕೊಂಡು ಹಚ್ಕೊಂಡ್ರು ಸಖತ್ತಾಗಿರುತ್ತೆ. ಇಲ್ಲ ಈ ಕ್ರೀಮ್ ಹಚ್ಚಿಬಿಟ್ಟು ಕೊನೆಗೆ ಲೈಟಾಗಿ ಆ ಲುಮಿಲಿಟ್ ಕ್ರೀಮನ್ನು ಎಲ್ಲೆಲ್ಲಿ ನಿಮಗೆ ಮುಖದಲ್ಲಿ ಹೈಲೈಟ್ ಆಗಬೇಕು ಅಂತ ಅನ್ನಿಸುತ್ತೆ ಆ ಪೋರ್ಷನ್ಗೆ ಹಚ್ಚಿಬಿಟ್ಟು ನೀವು ಸ್ವಲ್ಪ ಬ್ಲೆಂಡ್ ಮಾಡಿದರೂ ಕೂಡ ಸಖತ್ ಚೆನ್ನಾಗಿರುತ್ತೆ. ಇಲ್ಲ ಈ ಒಂದೇ ಕ್ರೀಮ್ ಸಾಕು. ನಾನು ಯೂಶ್ವಲ್ ಆಗಿ ಒಂದೊಂದು ಸರಿ ಇದನ್ನ ಹಾಕಿದ ನಂತರ ಲುಮಿಲಿಟ್ ಕ್ರೀಮ್ ಅಪ್ಲೈ ಮಾಡ್ತೀನಿ. ಇಲ್ಲ ಕೆಲವು ಸರಿ ಮಾಯ್ಶ್ಚರೈಸರ್ ಹಾಕಿಬಿಟ್ಟು ಬರೀ ಲುಮಿಲಿಟ್ ಕ್ರೀಮನ್ನು ಹಾಕ್ತೀನಿ. ಇಲ್ಲ ಇದನ್ನ ಹಾಕಿಬಿಟ್ಟು ಲುಮಿಲಿಟ್ ಕ್ರೀಮ್ ಹಾಕ್ತೇನೆ. ತುಂಬ ಜನ ಕೇಳ್ತಾರೆ, ಮೇಡಮ್ ನೀವು ಒಂದೊಂದು ದಿನ ಒಂದೊಂದು ಕ್ರೀಮ್ ಹಾಕ್ತೀರಾ, ಒಂದೊಂದು ಕ್ರೀಮ್ ಹೇಳ್ತೀರಾ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ತುಂಬ ಅಂತಂದರೆ ಸ್ಕಿನ್ ಕೇರ್ ಅಥವಾ ಬ್ಯೂಟಿ ಇದರ ಬಗ್ಗೆ ಮಾತಾಡೋದಿದ್ರೆ ಮಾರ್ಕೆಟಲ್ಲಿ ತುಂಬ ಅಂತಂದರೆ ತುಂಬ ಕ್ರೀಮ್ಗಳಿದೆ. ಯಾಕಂತಂದರೆ ಕೆಲವರು ಟೋನರ್ ಹಾಕ್ತಾರೆ, ಮಾಯ್ಶ್ಚರೈಸರ್ ಹಾಕ್ತಾರೆ, ಫೌಂಡೇಶನ್ ಹಾಕ್ತಾರೆ, ಅಥವಾ ಡೇ ಕ್ರೀಮ್ ಹಾಕ್ತಾರೆ, CC cream ಹಾಕ್ತಾರೆ. ಇದೆಲ್ಲದರಿಂದ ಬೇರೆ ಬೇರೆ ಥರದ ಬೆನಿಫಿಟ್ಸ್ ಇರುತ್ತೆ. ಕೆಲವು ಕ್ರೀಮ್ಗಳು ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಮಾಡಲಿಕ್ಕಿದ್ರೆ, ಕೆಲವು ಕ್ರೀಮ್ಗಳು ನಮ್ಮ ಸನ್ನನ್ನು ಅಂದರೆ ನಮ್ಮ ಸ್ಕಿನ್ನನ್ನು ಸನ್ನಿಂದ ಪ್ರೊಟೆಕ್ಟ್ ಮಾಡಲಿಕ್ಕಿರುತ್ತೆ. ಕೆಲವು ಕ್ರೀಮ್ಗಳು ಡೈಲಿ ಯೂಸ್ ಮಾಡೋದಕ್ಕೆ. ಡೈಲಿ ಏನಕ್ಕೆ ಯೂಸ್ ಮಾಡೋದು ಅಂತಂದರೆ ಸ್ಕಿನ್ ತುಂಬ ಚೆನ್ನಾಗಿರಬೇಕು ಅಂತಂದರೆ ನಾವು ಕೆಲವು ಡೈಲಿ ಕ್ರೀಮನ್ನು ಡೈಲಿ ಉಪಯೋಗ ಮಾಡಬೇಕಾಗುತ್ತೆ. ಕೆಲವು ಮೇಕಪ್ ಬೇಸ್ಡ್ ಅಂದರೆ ನಿಮಗೆ ಮೇಕಪ್ ಲುಕ್ ಕೊಡುವಂಥ ಕ್ರೀಮ್, ಇದು ಮೇಕಪ್ ಬೇಸ್ಡ್ ಕ್ರೀಮ್. ಅಂದರೆ ಫೌಂಡೇಶನ್ ಬೇರೆಲ್ಲ ಕ್ರೀಮ್ಗಳನ್ನು ಹಾಕಿ ಮೇಕಪ್ ಮಾಡೋ ಬದಲು ಈ ಒಂದು ಕ್ರೀಮನ್ನು ಹಾಕಿ ನಾವು ಟಚಪ್ ಮಾಡಿಕೊಂಡ್ರೆ ಕ್ಲೀನಾಗಿ ನಮಗೆ ಲೈಟಾಗಿ ಮೇಕಪ್ ಲುಕ್ಕನ್ನು ಕೊಡುತ್ತೆ. ಸೊ ಅಲ್ಲಿ ಒಂದೇ ಕ್ರೀಮ್ ಇರೋದಲ್ಲ, ಬೇಕಾದಷ್ಟು ಕ್ರೀಮ್ಗಳಿದೆ. ಬೇರೆ ಬೇರೆ ಸ್ಕಿನ್ ಟೈಪ್ ಅವರಿಗೆ ಬೇರೆ ಬೇರೆ ಥರದ್ದು ಕ್ರೀಮ್ಗಳಿರುತ್ತೆ, ಆಯಿಲ್ ಸ್ಕಿನ್ ಅವರಿಗೆ ಬೇರೆ ಬೇರೆ ಥರದ್ದು ಕ್ರೀಮ್ಗಳಿರುತ್ತೆ. ಅದರ ಬಗ್ಗೆ ಮಾತಾಡ್ತಾ ಹೊರಟ್ರೆ ಬೇಕಾದಷ್ಟು ವೀಡಿಯೋಗಳನ್ನು ಮಾಡ್ಬೋದು. ನಾನೇನು ಅಂತಂದರೆ ನಿಮ್ಮನ್ನು ಕನ್ಫ್ಯೂಸ್ ಮಾಡ್ತಾ ಇಲ್ಲ. ಇದು ಮೇಕಪ್ ಬೇಸ್ಡ್ ಕ್ರೀಮ್, ಇದು ಡೈಲಿ ಕ್ರೀಮ್ ಅಥವಾ ಡೇ ಕ್ರೀಮ್ ಅಲ್ಲ. ನಿಮಗೆ ಹೊರಗಡೆ ಹೋಗುವಾಗ, ಆಫೀಸ್ಗೆ ಹೋಗುವಾಗ, ಕಾಲೇಜ್ಗೆ ಹೋಗುವಾಗ ಲೈಟಾಗಿ ಟಚಪ್ ಮಾಡಿಕೊಂಡು ಸ್ಕಿನ್ ಕ್ಲೀನಾಗಿ ಕಾಣಬೇಕು, ನೀಟಾಗಿ ಕಾಣಬೇಕು, ಮತ್ತು ಸನ್ಸ್ಕ್ರೀನ್ ಲೋಷನ್ ಅದು ಇದೆಲ್ಲ ಹಾಕೋದು ಬೇಡ, ಒಂದೇ ಕ್ರೀಮ್ ಹಾಕಬೇಕು ಅಂತಂದರೆ ನೀವು ಇದನ್ನ ಉಪಯೋಗ ಮಾಡ್ಬೋದು. ಬೇರೆ ಯಾವುದಾದ್ರೂ ನಿಮ್ಮ ಕ್ವಶನ್ ಇದ್ದರೆ ನನಗೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಿಮಗೆ ಏನಾದರೂ ಸ್ಕಿನ್ ಕೇರ್ ಬಗ್ಗೆ ಇನ್ನೂ ಉಪಯುಕ್ತವಾಗಿರುವಂಥ ಮಾಹಿತಿ ಇದ್ದರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.